ಶ್ರೀ ಗುರವೇ ನಮಃ. ಆತ್ಮೀಯ ಸಹೃದಯರಿಗೆಲ್ಲ ಈ ಭಾವಾನುವಾದಿಯ ನಮಸ್ಕಾರಗಳು. ಇವತ್ತಿನ ದಿನ ನಾವು ನಮ್ಮ ಜೀವನದಲ್ಲಿ ನಿಜವಾದ ಸಂಪತ್ತು ಯಾವುದು, ಶ್ರೇಷ್ಠವಾದಂತಹ ಸಂಪತ್ತು ಯಾವುದು ಎಂಬುದನ್ನು ನೋಡೋಣ. ಜಿತೇಂದ್ರಿಯತ್ವಂ ವಿನಯಸ್ಯ ಕಾರಣಂ ಗುಣಪ್ರಕರ್ಷೋ ವಿನಯಾದವಾಪ್ಯತೆ ಗುಣಾಧಿಕೆ ಪುಂಸಿ ಜನೋನುರಜ್ಯತೆ ಜನಾನುರಾಗ ಪ್ರಭವಾಹಿ ಸಂಪದಃ. ನಮಗೆ ಸಂಪತ್ತು ಅನ್ನುವಂಥದ್ದು ಯಾವುದು ಅಂತಂದ್ರೆ ಜನಾನುರಾಗವಂತೆ. ಜನಾನುರಾಗ ಸಿಗಬೇಕು ಅಂತಾದ್ರೆ ಹೇಗಿರಬೇಕು ಅಂದ್ರೆ, ಮೊದಲನೆಯದಾಗಿ ಜಿತೇಂದ್ರಿಯತ್ವಂ, ಇಂದ್ರಿಯಗಳು, ಪಂಚ ಕರ್ಮೇಂದ್ರಿಯಗಳು ಹಾಗೂ ಪಂಚ ಜ್ಞಾನೇಂದ್ರಿಯಗಳು ಇವೆಲ್ಲವನ್ನು ಕೂಡ ಗೆಲ್ಲಬೇಕಂತೆ. ಜಿತೇಂದ್ರಿಯತ್ವಂ, ಸ್ವಾಭಾವಿಕವಾಗಿ ನಮಗೆಲ್ಲ ಇಂದ್ರಿಯವನ್ನು ಗೆಲ್ಲುವುದು ಸುಲಭವಲ್ಲ. ಇಂದ್ರಿಯವ ಜಯಿಸಿದೆಯೋ ಅಂಧವೋ ನಿನ್ನಕ್ಷಿ ಅಂತ ನಮ್ಮ DVಜಿಯವರು, ಆತ್ಮಜ್ಞಾನಿಯವರು ಅವರು ಹೇಳಿದಂತಹದ್ದು. ಆದ್ದರಿಂದ ಇಂದ್ರಿಯವನ್ನು ಜಯಿಸುವುದು ಅತ್ಯಂತ ಕ್ಲಿಷ್ಟಕರವಾದದ್ದಂತೆ. ನಮಗೆ ಸ್ವಾಭಾವಿಕವಾಗಿ ತಟ್ಟೆಯಲ್ಲಿರುವಂತಹ ಅನ್ನ ಹೊಟ್ಟೆ ತುಂಬಿದರೂ ಕೂಡ ಇನ್ನೂ ತಿನ್ನುವಂತಹ ಬಯಕೆ ಬರುವುದು ಯಾವಾಗ ಅಂತಂದ್ರೆ, ನಮಗೆ ಇನ್ನೂ ಆ ನಾಲಿಗೆಯ ಚಪಲ, ಆ ನಾಲಿಗೆ ಎನ್ನುವಂತಹ ಇಂದ್ರಿಯವನ್ನು ನಾವು ಗೆಲ್ಲದೇ ಇದ್ದಾಗ ಅದು ಪ್ರಾಪ್ತಿಯಾಗ್ತದೆ. ಹಾಗೆಯೇ ನಮ್ಮ ದೇಹಕ್ಕೆ ಸ್ನಾನವನ್ನು ಮಾಡುವುದಕ್ಕೆ ಹೋದ್ವಿ ಅಂತ ಆದರೆ ನಾವು ಸ್ನಾನ ಮಾಡ್ತಾ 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 ಒಂದು ಹಂಡೆ ಆದರೂ ಇನ್ನೂ ಸ್ನಾನ ಮಾಡಬೇಕು ಅಂತ ಆಸೆ ಬರ್ತದೆ. ಆದರೆ ನಮಗೊಂದು ಬಕೆಟ್ ನೀರಿದ್ರೆ ಅದರಲ್ಲಿ ನಾವು ಚಂದ ಸ್ನಾನವನ್ನು ಮಾಡಿ ಬರಬಹುದು. ಆದರೆ ಆಗ ನಾವು ಇನ್ನೂ ಬೇಕು ಅನ್ನುವಾಗಲೇ ಅದನ್ನು ನಾವು ತಡೆದು ಮನಸ್ಸಿನ ಮೂಲಕವಾಗಿ ಅದನ್ನು ನಿಗ್ರಹಿಸುವುದನ್ನು ಜಿತೇಂದ್ರಿಯ ಅಂತ ಹೇಳಬಹುದು. ಇಂದ್ರಿಯವನ್ನು ಪೂರ್ತಿಯಾಗಿ ಗೆಲ್ಲುವಂಥವರು ಯತಿಗಳು ಮತ್ತು ಸಾಧಕರು ಮಾತ್ರ ಸಾಧ್ಯ. ಆದ್ದರಿಂದ ಜಿತೇಂದ್ರಿಯತೆ ಅಂದರೆ ನಾವು ಸ್ವಾಭಾವಿಕವಾಗಿ ಸಾಮಾನ್ಯ ಜನರಲ್ಲಿ ತಿಳಿದುಕೊಳ್ಳುವಂತಹದ್ದು ಮನೋನಿಗ್ರಹವನ್ನು ಮಾಡಿಕೊಳ್ಳುವಂತಹದ್ದು ಅಂತ ಹೇಳಬಹುದು. ಹಾಗೆಯೇ ಜಿತೇಂದ್ರಿಯತ್ವಂ ವಿನಯಸ್ಯ ಕಾರಣ. ಇಂದ್ರಿಯವನ್ನು ಗೆದ್ದವನು ವಿನಯವಂತನಾಗಿ ಬಾಳಬಲ್ಲ. ಇಂದ್ರಿಯಗಳೇ ಅವನಲ್ಲಿ ಕಂಟ್ರೋಲ್ನಲ್ಲಿಲ್ಲ ಅಂತಾದರೆ ಅವನಿಗೆ ವಿನಯ ಬರುವುದಿಲ್ಲ. ಅರ್ಥಾತ್ ತಕ್ಷಣದ ಕೋಪಗಳು, ಬೇಡದ ಸಿಟ್ಟುಗಳು, ಹಾಗೆಯೇ ಮನಸ್ಸಿಗಾಗುವಂತಹ ದುಗುಡಗಳು, ದುಃಖ ಇತ್ಯಾದಿಗಳು ಪುನಃ ಪುನಃ ನಮ್ಮ ಮನಸ್ಸಿಗೆ ಬಾಧೆಯಾಗಿ ನಮ್ಮ ದೇಹವನ್ನು ಮನಸ್ಸನ್ನು ಕೆಡಿಸ್ತಾ ಇರ್ತವೆ. ಆದ್ದರಿಂದ ಇಂದ್ರಿಯವನ್ನು ಗೆದ್ದವನಿಗೆ ವಿನಯ ಅನ್ನುವಂತಹದ್ದು ಪ್ರಾಪ್ತಿಯಾಗ್ತದೆ. ವಿನಯ ಬರಲಿಕ್ಕೆ ನಮಗೆ ಇಂದ್ರಿಯದ ಜಯ ಅನ್ನುವಂತಹದ್ದು ಬಹಳ ಮುಖ್ಯ ಅಂತ ಹೇಳ್ತಾರೆ. ವಿನಯಸ್ಯ ಕಾರಣಂ ಗುಣಪ್ರಕರ್ಷೋ ವಿನಯಾದ ವಾಪ್ಯತೆ. ಯಾರು ವಿನಯವಂತನಿದ್ದಾನೆಯೋ ಅವನ ಗುಣಗಳು ಬೇಗ ಪ್ರಕಾಶಕ್ಕೆ ಬರ್ತವೆ. ಅಂದರೆ ಒಬ್ಬಾತ ನಾನು ಬೈದೆ ಅಂತನ್ನುವವನೇ ಬೈದವನೇ ದೊಡ್ಡವನಲ್ಲ, ಬಯಸಿಕೊಂಡವನು ದೊಡ್ಡವನಾಗ್ತಾನೆ. ಯಾರು ವಿನಯದಿಂದ ಜಯಿಸ್ತಾನೆಯೋ ಅವನನ್ನು ನಿಜವಾದ ಜಯ ಅಂತ ಹೇಳ್ತಾರೆ. ಆದ್ದರಿಂದ ಗುಣಪ್ರಕರ್ಷ, ಆತನಲ್ಲಿರುವಂತಹ ಒಳ್ಳೆಯ ಗುಣಗಳು ಪ್ರಕಾಶಕ್ಕೆ ಬರಬೇಕು ಅಂತಾದರೆ ವಿನಯವಂತನಾಗಿರಬೇಕು ಅಂತ.
ಗುಣಾಧಿಕೆ ಪುಂಸಿ ಜನೋನುರಜ್ಯತೆ. ಯಾವ ವ್ಯಕ್ತಿಯಲ್ಲಿ ಗುಣಗಳು ಅಧಿಕವಾಗಿರ್ತದೆಯೋ, ಒಳ್ಳೆಯ ಗುಣಗಳು, ಗುಣಗಳು ಅಂದರೆ ಒಳ್ಳೆಯ ಗುಣಗಳು ಅಧಿಕವಾಗಿರ್ತದೆಯೋ ಅಂತಹ ಜಿತೇಂದ್ರಿಯನಾದಂತಹ ವಿನಯವಂತನಾದಂತಹ ವ್ಯಕ್ತಿ ಜನರ ಪ್ರೀತಿಯನ್ನು ಬೇಗ ಗಳಿಸ್ತಾನೆ. ಅಂಥವನನ್ನು ನೋಡಿದಾಗ ಜನರು ಬೇಗ ಆತನನ್ನು ಪ್ರೀತಿ ಮಾಡ್ತಾರೆ. ಅವರಿಗೆ ಅವನಲ್ಲಿ ಅನುರಾಗ, ಅನುರಜ್ಯತೆ, ಅನುರಾಗ ಎನ್ನುವಂತಹದ್ದು ಉತ್ಪತ್ತಿ ಆಗ್ತದಂತೆ, ಒಳ್ಳೆಯ ಭಾವ ಬರ್ತದೆ. ಜನಾನುರಾಗ ಪ್ರಭವಾಹಿ ಸಂಪದ. ಆದ್ದರಿಂದ ಯಾರಿಗೆ ಜನರ ಪ್ರೀತಿ ಸಿಕ್ಕಿತೋ ಅದಕ್ಕಿಂತಲೂ ಹೆಚ್ಚಿನದಾದಂತಹ ಸಂಪತ್ತು ಬೇರೊಂದಿಲ್ಲ. ಜನಾನುರಾಗವೇ ಎಲ್ಲ ಸಂಪತ್ತು ಎನ್ನುವುದಾಗಿ. ಈಗ ನಾವೊಂದು ಯೂಟ್ಯೂಬ್ನಲ್ಲಿ ನೋಡಿದರೂ ಕೂಡ ಜನರ ಸಂಖ್ಯೆ, ಜನ ಈ ಒಂದು ವಿಡಿಯೋವನ್ನು ಪ್ರೀತಿ ಮಾಡುವಂತಹದ್ದು ಇದೇ ಸಂಪತ್ತಾಗಿ ಮುಂದೆ ಬರ್ತದೆ ಅಂತ. ಹಾಗೆಯೇ ಯಾವುದೋ ಒಬ್ಬ ವ್ಯಕ್ತಿಗೆ ಉತ್ತಮವಾದಂತಹ ಗುಣ ನಡತೆಯುಳ್ಳವ ಅಂತಾದರೆ ಅವನಿಗೆ ಉದ್ಯೋಗವನ್ನು ಕೊಡುವುದಕ್ಕಾಗಲಿ, ಅವನಿಗೆ ಯಾವುದೇ ಕೆಲಸವನ್ನು ಹೇಳುವುದಕ್ಕಾಗಲಿ ಆತನನ್ನು ನಾವು ಬೇಗ ಪ್ರೀತಿಯಿಂದ ನಂಬುತ್ತೇವೆ. ಆದ್ದರಿಂದ ಜನಾನುರಾಗ, ಜನರ ಅನುರಾಗವೇ ನಮಗೆ ಅತ್ಯಂತ ಶ್ರೇಷ್ಠವಾದಂತಹ ಸಂಪತ್ತು. ಯಾಕೆಂದರೆ ಒಂದು ಹುಲ್ಲು ಕಡ್ಡಿಯೂ ಕೂಡ ಒಮ್ಮೆ ಪ್ರಾಣವನ್ನು ಕಾಪಾಡುವಷ್ಟರ ಮಟ್ಟಿಗೆ ನಮಗೆ ಉಪಕಾರಿಯಾಗಬಲ್ಲದು. ಆದ್ದರಿಂದ ಯಾವ ಶ್ರೀಮಂತ ಬಡವ ಎನ್ನುವಂತಹ ಭೇದವಿಲ್ಲದೆ ಪ್ರತಿಯೊಬ್ಬ ಮನುಷ್ಯನೂ ಕೂಡ, ಪ್ರತಿಯೊಬ್ಬ ಜನರ ಪ್ರೀತಿಯೂ ಕೂಡ ಎಲ್ಲರಿಗೂ ಬೇಕಾಗುವಂತಹದ್ದೇ. ಅಹಂಕಾರದಿಂದ, ಶ್ರೀಮಂತಿಕೆಯ ಮದದಿಂದ ಜನರ ಅನುರಾಗವನ್ನು ಕಳೆದುಕೊಂಡ್ವಿ ಅಂತಾದರೆ ಆ ಶ್ರೀಮಂತಿಕೆಯೂ ಕೂಡ ನಾಶವಾಗಬಹುದಂತೆ. ಆದ್ದರಿಂದ ಜನಾನುರಾಗ ಏವ ಪ್ರಭವಾ ಹಿ ಸಂಪದ, ಅತ್ಯಂತ ಶ್ರೇಷ್ಠವಾದಂತಹ ಸಂಪತ್ತು ಎಂಬುದಾಗಿ ಜನಾನುರಾಗವನ್ನು ಕರೆದಿದ್ದಾರೆ. ಅಂತಹ ಜನಾನುರಾಗ ನನಗೂ ಬೇಕು, ಎಲ್ಲರಿಗೂ ಬೇಕು. ಆ ರೀತಿಯಾದಂತಹ ಅನುರಾಗ, ಜನರ ಪ್ರೀತಿ ಎನ್ನುವಂತಹದ್ದು ಹೆಚ್ಚಲಿ. ಹಾಗೆಯೇ ಎಲ್ಲರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ನವರಾತ್ರಿಯ ಕಾಲದಲ್ಲಿ ತಾಯಿ ಭಗವತಿಯನ್ನು ಸ್ಮರಿಸಿ ಪುನಃ ಪುನಃ ಈ ಒಂದು ನವರಾತ್ರಿಯ ಶುಭಾಶಯಗಳನ್ನು ಕೋರ್ತಾ ಮತ್ತೊಮ್ಮೆ ಮಗದೊಮ್ಮೆ ಈ ಭಾವಾನುವಾದಿ ಎಲ್ಲರಿಗೂ ನಮಸ್ಕಾರವನ್ನು ಮಾಡ್ತಾ ಇದ್ದಾನೆ. ಇತ್ಯೋಂ.